ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರ ಬಹುದಿನಗಳ ಬೇಡಿಕೆಯನ್ನ ಆಗ್ರಹಿಸಿ ಪ್ರತಿಭಟನೆಗೆ ಸಾಥ್ ನೀಡಿ ಬೆಂಬಲ ವ್ಯಕ್ತಪಡಿಸಿದ ಕಾಂಗ್ರೆಸ್ ಪಕ್ಷದ ಬಾಗಲಕೋಟೆ ಮತಕ್ಷೇತ್ರದ ಶಾಸಕ ಎಚ್.ವಾಯ್ ಮೇಟಿ. ಅತಿಥಿ ಉಪನ್ಯಾಸಕರ ಬಹುದಿನಗಳ ಬೇಡಿಕೆಗಳನ್ನ ಈಡೇರಿಸುವಂತೆ ಬಾಗಲಕೋಟೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿದ್ದು, ಈ ಪ್ರತಿಭಟನೆಗೆ ಬಾಗಲಕೋಟೆ ಶಾಸಕ ಎಚ್.ವಾಯ್ ಮೇಟಿ ಸ್ಥಳಕ್ಕೆ ಆಗಮಿಸಿ ಸಾಥ್ ನೀಡಿ ಬೆಂಬಲವನ್ನು ವ್ಯಕ್ತಪಡಿಸಿದರು. ಅತಿಥಿ ಉಪನ್ಯಾಸಕರನ್ನ ಉದ್ದೇಶಿಸಿ ಕಾಂಗ್ರೆಸ್ ಪಕ್ಷದ ಬಾಗಲಕೋಟೆ ಮತಕ್ಷೇತ್ರದ ಶಾಸಕ ಎಚ್.ವಾಯ್ ಮೇಟಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮಾತನಾಡಿ, ನಿಮ್ಮ ಪ್ರತಿಭಟನೆಗೆ ನಾವು ಬೆಂಬಲ ಕೊಡ್ತೇವೆ. ನಿಮಗೆ ನಿಮ್ಮ ಬೇಡಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವ ಪ್ರಾಮಾಣಿಕ ಪ್ರಯತ್ನವನ್ನ ನಾನ್ ಮಾಡ್ತೀನಿ ಅಂತ ಅತಿಥಿ ಶಿಕ್ಷಕರಿಗೆ ಭರವಸೆಯನ್ನ ನೀಡಿದ್ರು. ಅತಿಥಿ ಶಿಕ್ಷಕರ ಪರವಾಗಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಚಂದ್ರಶೇಖರ್ ಕಾಳನ್ನವರ, ಬಸವರಾಜ್ ಮನಿಗಾರ, ಗವಿಸಿದ್ದಯ್ಯ ಹಳಿಕೇರಿಮಠ ಮಾಧ್ಯಮದ ಎದುರು ತಮ್ಮ ಅಳಲನ್ನು ತೋಡ್ಕೊಂಡ್ರು. ವರದಿ Rajesh S Desai, news twenty six Kannada, Bagalkot.
ತಾವು ಯಾವ ಅತಿಥಿ ಉಪನ್ಯಾಸಕರು ಮಾಡ್ತಕ್ಕಂಥ ಪ್ರತಿಭಟನೆಗೆ ತಾವು ಸರ್ಕಾರದ ಪರವಾಗಿ ತಾವು ಒಬ್ಬ ಆ, ಸ- ಸ- ಶಾಸಕರಾಗಿ ಯಾವ ರೀತಿ ಒಂದು ಏನು ಬೇಡಿಕೆಯ ಆ, ಸಮಂಜಸವಾದಂಥ ಉತ್ತರ ನೀಡ್ತೀರಿ? ಜೊತೆಗೆ ಯಾವ ರೀತಿ ತಾವು ತ- ಸ್ಪಂದನೆಗೆ ಸಿದ್ಧರಿದ್ದೀರಿ?
ನಾನು ಶಾಸಕನಾಗಿ ಇವತ್ತು ಬಾಗಲಕೋಟೆಯಲ್ಲಿ ಏನು ಅತಿಥಿ ಉಪನ್ಯಾಸಕರು ಸತ್ಯಾಗ್ರಹ ಕೂತಿದ್ದಾರೆ, ಅವರ ಬೇಡಿಕೆ ನ್ಯಾಯಯುತವಾಗಿದೆ. ಅವ್ರು ಕೆಲಸ ಮಾಡ್ತಾರೆ, ಅವ್ರ ಕೆಲ್ಸಕ್ಕೆ ತಕ್ಕ ಪಗಾರ ಸಿಗ್ತಾ ಇಲ್ಲ. ಅವ್ರನ್ನ ಕಾಯಂಗೊಳಿಸ್ಬೇಕಾಗುತ್ತೆ. ಎರಡು ದಿವಸ ಯಾಕಂದರೆ ಕೆಲವು ಮಂದಿ ಈಗ ವಯಸ್ಸಾಗ್ತಾ ಇದೆ. ವಯಸ್ಸಾದಾಗ ಮತ್ತು ಅವರ ವಯಸ್ಸಿನ ಅವಧಿ ಮುಗೀತಂದ್ರೆ ನೌಕರಿ ತೊಗೊಳಕ್ಕೆ ಬರೋದಿಲ್ಲ. ಅದಕ್ಕೆ ಅವರು ಎಲ್ಲ ರೀತಿಯಿಂದ ಲೆಕ್ಕ ಹಾಕಿ, ಎಲ್ಲ ದೃಷ್ಟಿಯಿಂದ ವಿಚಾರ ಇಟ್ಟುಕೊಂಡು ಸರ್ಕಾರ ಬೇಗನೆ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು, ಅವರಿಗೆ ಪುನಃ ಪಗಾರ ಕೊಡಬೇಕು, ಅವರೆಲ್ಲ ಬೇಡಿಕೆಗಳನ್ನು ಈಡೇರಿಸ್ಬೇಕಾದ ಸರ್ಕಾರದ ಕರ್ತವ್ಯ. ಆ ಕರ್ತವ್ಯ ಸರ್ಕಾರ ಮಾಡೋ ಸಲುವಾಗಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮುಖ್ಯಮಂತ್ರಿ ಜೊತೆ, ಶಿಕ್ಷಣ ಮಂತ್ರಿ ಜೊತೆ, ಕೆಲವು ಅಧಿಕಾರಿಗಳ ಜೊತೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಾತನಾಡಿ ಅವರ ಸಮಸ್ಯೆಯನ್ನು ಬಗೆಹರಿಸೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.